ಚಿನ್ನದ ನಾಡು ಕೋಲಾರ ಬೀಡು, ಇದರ ಇತಿಹಾಸವನ್ನು ಒಮ್ಮೆ ನೋಡು ಅಂತ ಹೇಳ್ತಾ, ಕರ್ನಾಟಕದ ಪೂರ್ವ ಭಾಗದಲ್ಲಿರುವ ಕೋಲಾರ ಜಿಲ್ಲೆಯ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ. ಕರ್ನಾಟಕದ ರಾಜಧಾನಿ ಬೆಂಗಳೂರಿನಿಂದ ಸರಿಸುಮಾರು ಅರವತ್ತೈದು ಕಿಲೋಮೀಟರ್ ದೂರವಿರುವ ಈ ಜಿಲ್ಲೆಯು ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿರುವುದರಿಂದ ಅಲ್ಲಿನ ಸಂಸ್ಕೃತಿ ಮತ್ತು ಭಾಷೆ ಈ ಕೋಲಾರದ ಜನರ ಮೇಲೆ ಪ್ರಭಾವ ಬೀರಿದೆ ಅಂದ್ರೇನು ತಪ್ಪಾಗಲಾರದು. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆರು ತಾಲೂಕುಗಳಿವೆ. ಅವುಗಳೆಂದರೆ ಕೋಲಾರ, ಶ್ರೀನಿವಾಸಪುರ, ಬಂಗಾರಪೇಟೆ, ಮಾಲೂರು, ಮುಳಬಾಗಿಲು ಹಾಗೂ ಕೆ ಜಿ ಎಫ್. ಈ ಹಿಂದೆ ಚಿಕ್ಕಬಳ್ಳಾಪುರವೂ ಕೂಡ ಕೋಲಾರ ಜಿಲ್ಲೆಯ ಒಂದು ಭಾಗ ಆಗಿತ್ತು. ಆಗಸ್ಟ್ ಎರಡು ಸಾವಿರದ ಏಳರಲ್ಲಿ ಚಿಕ್ಕಬಳ್ಳಾಪುರವು ಕೋಲಾರದಿಂದ ವಿಭಜನೆಗೊಂಡು ಸ್ವತಂತ್ರ ಜಿಲ್ಲೆ ಆಯಿತು. ಇನ್ನು ನಮ್ಮ ಕೋಲಾರ ಜಿಲ್ಲೆಯ ಐತಿಹಾಸಿಕ ಹಿನ್ನೆಲೆಯನ್ನು ನೋಡೋದಾದರೆ, ಐತಿಹಾಸಿಕವಾಗಿ ಕೋಲಾರವು ಎರಡನೇ ಶತಮಾನದಲ್ಲಿ ಗಂಗರ ರಾಜಧಾನಿ ಆಗಿತ್ತು. ನಂತರ ದಿನಗಳಲ್ಲಿ ಚೋಳರು, ಕದಂಬರರು, ಪಲ್ಲವರು, ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ಮೈಸೂರಿನ ಅರಸರು, ಪಾಳ್ಯಗಾರರು ಹಾಗೂ ಹೈದರಾಲಿ, ಟಿಪ್ಪು ಸುಲ್ತಾನರವರ ಆಳ್ವಿಕೆಗೆ ಒಳಪಟ್ಟಿತ್ತು ಎಂಬುದು ತಿಳಿದು ಬರುತ್ತದೆ. ಇನ್ನು ನಮ್ಮ ಕೋಲಾರ ಜಿಲ್ಲೆಯ ಪೌರಾಣಿಕ ಹಿನ್ನೆಲೆಯನ್ನು ನೋಡೋದಾದರೆ, ವಿಷ್ಣುವಿನ ದಶಾವತಾರಗಳಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿರುವ ವೀರ ಋಷಿ ಪರಶುರಾಮರು ಕೋಲಾರದ ಪಶ್ಚಿಮದಲ್ಲಿರುವ ಶ್ರುತಶೃಂಗ ಪರ್ವತದಲ್ಲಿ ತಂಗಿದ್ದರೆಂದು ನಂಬಲಾಗಿದೆ. ಸುರಭಿ ಎಂಬ ಗೋವಿನ ವಿಚಾರದಲ್ಲಿ ದೊರೆ ಕಾಂತವೀರಾರ್ಜುನ ಮತ್ತು ಪರಶುರಾಮರ ಮಧ್ಯೆ ಯುದ್ಧ ಉಂಟಾಗಿ ಪರಶುರಾಮರು ಕಾಂತವೀರಾರ್ಜುನನ ಇಡೀ ವಂಶವನ್ನು ಧ್ವಂಸ ಮಾಡಿದರು ಎಂಬ ಪ್ರತೀತಿ ಇದೆ. ಆ ಯುದ್ಧದಿಂದ ಉಂಟಾದ ಕೋಲಾಹಲವು ಸುತ್ತಲೂ ಬೆಟ್ಟಗಳಿಂದ ಮಾರ್ದನಿಸಿದರಿಂದ ಆ ಪ್ರದೇಶಕ್ಕೆ ಕೋಲಾಹಲ ಎಂಬ ಹೆಸರು ಬಂತೆಂದು, ಅದೇ ತದದಿನಗಳಲ್ಲಿ ಕೋಲಾರ ಆಯಿತೆಂದು ಪ್ರತೀತಿ ಇದೆ. ಮೂಡಲ ಬಾಗಿಲು ಎಂದೇ ಕರೆಸಿಕೊಳ್ಳುವ ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆವಣಿ ಪ್ರದೇಶವು ಹಿಂದೆ ಪುರಾಣ ಪ್ರಸಿದ್ಧವಾಗಿದ್ದ ಅವಂತಿಕ ಕ್ಷೇತ್ರವಾಗಿದ್ದು, ಇಲ್ಲಿ ಮಹರ್ಷಿ ವಾಲ್ಮೀಕಿ ವಾಸವಾಗಿದ್ದರು ಎಂದು ತಿಳಿದು ಬಂದಿದೆ. ನಂತರ ಕಾಲದಲ್ಲಿ ಸೀತೆಯು ರಾಮನಿಂದ ಬಹಿಷ್ಕರಿಸಲ್ಪಟ್ಟಾಗ ಇದೇ ವಾಲ್ಮೀಕಿಯ ಆಶ್ರಮದಲ್ಲಿ ಆಶ್ರಯ ಪಡೆದು ಲವಕುಶರಿಗೆ ಜನ್ಮ ನೀಡಿದಳು ಎನ್ನಲಾಗಿದೆ. ಅಲ್ಲದೆ ಇದೇ ಆವಣಿಯಲ್ಲಿಯೇ ರಾಮನು ತನ್ನ ಇಬ್ಬರು ಮಕ್ಕಳಾದ ಲವ ಮತ್ತು ಕುಶರ ವಿರುದ್ಧ ಯುದ್ಧ ಮಾಡಿದನು ಎನ್ನಲಾಗಿದೆ. ಲವಕುಶರು ಜನಿಸಿದ ಕೊಠಡಿಯು ಇಂದಿಗೂ ಕೂಡ ಇಲ್ಲಿ ಜೀವಂತವಾಗಿದೆ.
ಋಷಿ ವಾಲ್ಮೀಕಿಯ ಆಶ್ರಮದಲ್ಲಿ ನೆಲೆಸಿದ ಸೀತೆಯು ಬರಿಗಾಲಿನಿಂದ ಓಡಾಡಿದ್ದರಿಂದ ಈ ಭೂಮಿಯು ಬಂಗಾರವಾಯಿತು ಎಂಬ ನಂಬಿಕೆಯೂ ಕೂಡ ಇಲ್ಲಿದೆ. ಹಾಗಾಗಿಯೇ ಹತ್ತಿರವಿರುವ ಕೆ ಜಿ ಎಫ್ನಲ್ಲಿರುವಂತಹ ಕೆ ಜಿ ಎಫ್ ಗಣಿ ಇದಕ್ಕೆ ಸಾಕ್ಷಿಯನ್ನು ಕೂಡ ನೀಡುತ್ತದೆ. ಇಲ್ಲಿನ ಶತಶೃಂಗ ಪರ್ವತದಲ್ಲಿ ಮಹಾಭಾರತದ ಕಾಲದಲ್ಲಿ ಪಾಂಡವರು ತಮ್ಮ ವನವಾಸದ ಸಮಯವನ್ನು ಕಳೆದರೆಂಬ ನಂಬಿಕೆಯೂ ಕೂಡ ಇದೆ. ದಕ್ಷಿಣದ ಕಾಶಿ ಎಂದೇ ಕರೆಯಲ್ಪಡುವ ಅಂತರಗಂಗೆ ಇರುವುದೂ ಕೂಡ ಈ ಶತಶೃಂಗ ಪರ್ವತದ ಶ್ರೇಣಿಯಲ್ಲಿಯೇ. ಹಾಗೆ ಮುಳಬಾಗಿಲಿನಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಅರ್ಜುನರಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ ಎನ್ನಲಾಗುತ್ತದೆ. ತ್ರಿಪುರಾಸುರನ ಸಂಹಾರಕ್ಕಾಗಿ ದೇವಾನ್ ದೇವತೆಗಳು ಭೇಟಿಯಾದ ಜಾಗವನ್ನು ಕುರುಡುಮಲೆ ಎಂದು ಕರೆಯುತ್ತಾರೆ. ಇದರ ಮೂಲ ಹೆಸರು ಕೂಡುಮಲೆಯಾಗಿತ್ತು. ಇದರ ಅರ್ಥ ಭೇಟಿಯಾಗು ಎಂದು. ಹಾಗೆ ದೇವಾನ್ ದೇವತೆಗಳು ಇಲ್ಲಿ ಭೇಟಿಯಾಗಿ ತ್ರಿಪುರಾಸುರರನ್ನು ಯಾವ ರೀತಿ ಸಂಹಾರ ಮಾಡಬೇಕು ಎಂಬುವಂತಹ ನಿರ್ಧಾರವನ್ನು ಇಲ್ಲಿ ಮಾಡಿದ್ದರು ಎಂದು ನಂಬಲಾಗಿದೆ. ಇನ್ನು ನಮ್ಮ ಕೋಲಾರ ಜಿಲ್ಲೆಯ ವಿಶೇಷತೆಗಳನ್ನು ನೋಡೋದಾದರೆ, ಕೋಲಾರ ಎಂದ ತಕ್ಷಣ ಎಲ್ಲರ ನೆನಪಿಗೆ ಬರೋದು ಚಿನ್ನದ ಗಣಿ ಕೆ ಜಿ ಎಫ್. ಇದು ಪ್ರಪಂಚದ ಅತ್ಯಂತ ಪುರಾತನ ಹಾಗೂ ಅತ್ಯಂತ ಆಳವಿರುವ ಚಿನ್ನದ ಗಣಿಯಾಗಿದೆ. ಪ್ರಸ್ತುತ ಈ ಗಣಿಯು ಮುಚ್ಚಿದ್ದರೂ ಕೂಡ ಈ ಗಣಿಯಿಂದ ಹೊರತೆಗೆದ ಮಣ್ಣಿನಿಂದ ನಿರ್ಮಾಣವಾಗಿರುವ ಸೈನೈಟ್ ಗುಡ್ಡಗಳು ನೋಡುವುದಕ್ಕೆ ತುಂಬ ಮನೋಹರವಾಗಿವೆ. ಹಾಗಾಗಿಯೇ ಇಲ್ಲಿ ಸುಮಾರು ಚಲನಚಿತ್ರಗಳು ಚಿತ್ರಣಗೊಂಡಿವೆ. ಅದರಲ್ಲಿ ಜಗತ್ ಪ್ರಸಿದ್ಧಿ ಪಡೆದಿರುವಂತಹ ಇತ್ತೀಚಿನ ನಮ್ಮ ರಾಕಿಂಗ್ ಸ್ಟಾರ್ ಯಶ್ರ ಕೆ ಜಿ ಎಫ್ ಸಿನಿಮಾವು ಕೂಡ ಬಹುತೇಕ ಚಿತ್ರಣವನ್ನು ಇಲ್ಲೇ ಮಾಡಿದ್ದಾರೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಶಿವಾರ ಪಟ್ಟಣವನ್ನು ಪಾರಂಪರಿಕ ಶಿಲ್ಪಕಲಾ ಗ್ರಾಮವೆಂದು ಘೋಷಿಸಲಾಗಿದೆ. ಈ ಗ್ರಾಮದಲ್ಲಿ ಸಾವಿರಾರು ಶಿಲ್ಪಿಗಳಿದ್ದು ರಾಜ್ಯದ ಹೆಸರಾಂತ ದೇವಾಲಯಗಳಿಗೆ ನೂರಾರು ಸುಂದರ ವಿಗ್ರಹಗಳಿಗೆ ಇವರು ಜೀವ ತುಂಬಿದ್ದಾರೆ ಅಂದರೆ ಏನು ತಪ್ಪಾಗಲಾರದು. ಇಡೀ ಊರಿಗೆ ಊರೇ ಈ ಶಿಲ್ಪಕಲೆಯಲ್ಲಿ ತೊಡಗಿರುವಂತಹ ಏಕೈಕ ಪಟ್ಟಣ ಅಂದರೆ ಅದು ಶಿವಾರ ಪಟ್ಟಣವಾಗಿದೆ. ದೇಶದ ಅತ್ಯಂತ ಉದ್ದದ ವಿದ್ಯುತ್ ಸಂಪರ್ಕ ಮಾರ್ಗವು ಒಡಿಶಾದ ದಾಲ್ಚೇರ್ ಮತ್ತು ಕರ್ನಾಟಕದ ಕೋಲಾರಕ್ಕೆ ಸಂಪರ್ಕವೂ ಇದೆ. ಇದು ಸಾವಿರದ ನಾನ್ನೂರ ಐವತ್ತು ಕಿಲೋಮೀಟರ್ ದೂರದ ವಿದ್ಯುತ್ ಸಂಪರ್ಕ ಮಾರ್ಗವಾಗಿದೆ. ಇದು ಎರಡು ಸಾವಿರದ ಐನೂರು ಮೆಗಾವ್ಯಾಟ್ಸ್ ವಿದ್ಯುತ್ ಸರಬರಾಜನ್ನು ಮಾಡುತ್ತದೆ. ಭಾರತದಲ್ಲಿಯೇ ವಿದ್ಯುತ್ ಪಡೆದ ಮೂರನೆಯ ನಗರ ನಮ್ಮ ಕೋಲಾರದ ಕೆ ಜಿ ಎಫ್ ಆಗಿದೆ. ಕೆ ಜಿ ಎಫ್ಗೆ ವಿದ್ಯುತ್ ಶಕ್ತಿಯನ್ನು ಪೂರೈಸಲಕ್ಕಾಗಿಯೇ ಶಿವನ ಸಮುದ್ರದಲ್ಲಿ ಜಲ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಲಾಯಿತು ಎನ್ನಲಾಗಿದೆ.
ಅಷ್ಟೇ ಅಲ್ಲದೆ ವಿಶ್ವದ ಏಕೈಕ ಗರುಡ ದೇವಾಲಯ ಇರುವುದು ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕೋಲಾರ ದೇವಿ ಎಂಬ ಗ್ರಾಮದಲ್ಲಿ. ಇದು ಸೀತೆಯ ರಕ್ಷಣೆಗಾಗಿ ಬಂದ ಜಟಾಯು ಪಕ್ಷಿಯನ್ನ ರಾವಣನು ಕೊಲ್ಲಲ್ಪಟ್ಟ ಸ್ಥಳವಾಗಿದೆ. ಈ ಗರುಡ ದೇವರ ದರ್ಶನ ಮಾಡಿದರೆ ಎಂಟು ರೀತಿಯ ಸರ್ಪದೋಷಗಳು ನಿವಾರಣೆ ಆಗ್ತವೆ ಎನ್ನಲಾಗುತ್ತದೆ. ಹೊಸ ಶಿಲಾಯುಗದಲ್ಲಿ ಕೋಲಾರವು ಶಿಲಾ ಆಯುಧಗಳ ತಯಾರಿಸುವ ಕೇಂದ್ರವಾಗಿತ್ತು ಎನ್ನಲಾಗುತ್ತದೆ. ಇದಕ್ಕೆ ಪೂರಕವಾಗಿ ಹಲವು ಹಂತಗಳಲ್ಲಿರುವ ಕಲ್ಲಿನ ಆಯುಧಗಳು ಕೂಡ ಇಲ್ಲಿ ಪತ್ತೆಯಾಗಿವೆ. ದಕ್ಷಿಣ ಕಾಶಿಯಿಂದ ಅಂತರ್ಜಲ ರೂಪದಲ್ಲಿ ತನ್ನ ಬಸವೇಶ್ವರ ಬಾಯಿಯಿಂದ ಬರುವಂತಹ ಅಂತರ್ಗಂಗೆ ಇರುವುದು ಕೂಡ ಇದೇ ನಮ್ಮ ಕೋಲಾರದಲ್ಲಿಯೇ. ಈ ನಮ್ಮ ಅಂತರ್ಗಂಗೆಯನ್ನು ದಕ್ಷಿಣದ ಕಾಶಿ ಎಂದೇ ಭಕ್ತರು ಪರಿಗಣಿಸುತ್ತಾರೆ. ಈ ವಿಡಿಯೋ ಲೆಂತ್ ಆಗುವ ಕಾರಣದಿಂದಾಗಿ ಈ ವಿಡಿಯೋನ ಇವತ್ತಿಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಕೋಲಾರ ಜಿಲ್ಲೆಯ ಬಗ್ಗೆ ಹೇಳಬೇಕಾದ್ರೆ ಇನ್ನೂ ಸುಮಾರು ವಿಚಾರಗಳಿವೆ, ಅವುಗಳೆಲ್ಲವನ್ನೂ ಕೂಡ ಒಂದೊಂದಾಗಿ ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಕಾಮೆಂಟು, ಶೇರ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಂದನೆಗಳು.